ಅಂಕೋಲ ಭಾಗದವರು, ಕಾರವಾರ ಜಿಲ್ಲೆಯ, ಇರುವುದೀಗ ಹುಬ್ಳಿಯಲ್ಲಿ. ಈ ಒಂದು ವ್ಯವಸ್ಥೆಗೆ ಬರುವ ಪೂರ್ವದಲ್ಲಿ ನಾನೊಂದು ಗೆಸ್ಟ್ ಲೆಕ್ಚರ್ ಆಗಿದ್ದೆ. ಅದಾದ ಮೇಲೆ ಒಂದು ಹುಬ್ಳಿಗೆ ಬರ್ತೀನಿ. ಆ ಮೂಮೆಂಟಲ್ಲಿ ಜಾಬು ಕೂಡ ಮಾಡಬೇಕು ತುಂಬ ಕನಸಿತ್ತು. ಬಟ್ ಆ ಮೂಮೆಂಟಲ್ಲಿ ಒಂದು ಕರೋನಾ ಬರುತ್ತೆ, ಮನೇಲೇ ಕೂತ್ಕೊಳ್ತೀನಿ, ಜೀವನದಲ್ಲಿ ಸಾಧನೆ ಮಾಡಲೇಬೇಕೆನ್ನುವಂಥ ಒಂದು ಕನಸಿತ್ತು. ಆ ಸಂದರ್ಭದಲ್ಲಿ ಮೋದಿಕೇರ್ ಅವಕಾಶವನ್ನು ಪಡ್ಕೊಳ್ತೀನಿ. ಅವಕಾಶ ಕೊಟ್ಟಿರುವಂಥ ರವಿ ನಾಯ್ಕ್ ಸರ್ಗೆ first of all thank you. ಹಾಗೆ ನನ್ನ ಅಪ್ಲೈನ್, ನನ್ನ ಹೆಮ್ಮೆಯ ಗುರು ಅಂತ ಹೇಳ್ತೀನಿ ದಿನೇಶ್ ಸರ್ಗೂ ಕೂಡ ಈ ಸಂದರ್ಭ thanks ಅನ್ನು ಹೇಳ್ತಾ, ಹಾಗೆ ನನ್ನ ಹೆಮ್ಮೆಯ ಮಹಾಗುರುಗಳು ರವಿ ಸರ್ಗೂ ಕೂಡ thank you, thank you so much ಅನ್ನು ಹೇಳ್ತಾ, ಸ್ಟಾರ್ಟಿಂಗಲ್ಲಿ ನಾನು ಕೂಡ ನಿಮ್ಮ ಥರ ಆಗಲ್ಲ ಹೋಗಲ್ಲ ಒಂದು ನೆಗೆಟಿವ್ನೆಸ್ ಇತ್ತು. ಬಟ್ ಯಾವತ್ತು ನಾನು ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದೆ, ಆ ಮೂಮೆಂಟಲ್ಲಿ ಪ್ರಾಡಕ್ಟ್ ಚೆನ್ನಾಗಿ ಅನಿಸ್ತು. ಜಸ್ಟ್ ಒಂದು ಮನೆಗೆ ಬೇಕಾಗುವಂಥ ಪ್ರಾಡಕ್ಟನ್ನು ಯೂಸ್ ಮಾಡಿದೆ, ಬಿಸ್ನೆಸ್ ಮಾಡಬಾರ್ದಂತ ಇದ್ದೆ. ಆ ಒಂದು ಮೂಮೆಂಟಲ್ಲಿ ನನ್ನ ಒಂದು ಫ್ಯಾಮಿಲಿಗೆ ಹೆಲ್ತ್ ಇಶ್ಯೂಸ್ ಇತ್ತು, ನನ್ನ ಅತ್ತೆಯವರಿಗೆ. ಈ ಒಂದು ಮೋದಿಕೇರ್ ಪ್ರಾಡಕ್ಟಿಂದ ಆಟೋಮೆಟಿಕ್ ಆಗಿ ಒಂದು ಹೆಲ್ತ್ ಕೂಡ ಇಶ್ಯೂಸ್ ಇದ್ದು ಸಂಪೂರ್ಣವಾಗಿ ಕಡಿಮೆ ಆಯಿತು. ಯಾಕೆ ನಾನು ಇನ್ನೊಬ್ಬರಿಗೆ ಶೇರ್ ಮಾಡಬಾರ್ದು? ಯಾಕೆಂದರೆ ಇವತ್ತು ನಮ್ಮ ಒಂದು ಆರೋಗ್ಯ ಯಾವ ರೀತಿ ಕಾಪಾಡ್ಕೊಳ್ತೀವೋ ಹಾಗೆ ನಮ್ಮ ಅಕ್ಕಪಕ್ಕದವರ ಒಂದು ಆರೋಗ್ಯ ಕೂಡ ಕಾಪಾಡಬೇಕಾದ ಒಂದು ಥಾಟ್ ಪ್ರೊಸೆಸನ್ನು ತಂದ್ಕೊಂಡು ಆ ಮೂಮೆಂಟಲ್ಲಿ ಒಂದು ದೃಢ ನಿರ್ಧಾರ ಮಾಡಿ ಒಂದಿಷ್ಟು ಜನರಿಗೆ ಕೂಡ ಆರೋಗ್ಯ ಭಾಗ್ಯ ಕೊಡಬೇಕಂತ ಸೀರಿಯಸ್ ಆಗಿ ಬಿಸ್ನೆಸ್ಸನ್ನು ತಗೊಂಡೆ. ಮೂರು ತಿಂಗಳಲ್ಲಿ ನಾನು ಡೈರೆಕ್ಟರ್ ಹಂತವನ್ನು ತಲುಪಿ ಇವತ್ತು ಪ್ಲಾಟಿನಮ್ ಹಂತವನ್ನು ಕೂಡ ಇವತ್ತು ನಾನು ತಲುಪಿ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಈ ಒಂದು ಮೋದಿಕೇರ್ ಅನ್ನುವಂಥ ಬಿಸ್ನೆಸ್ಸಲ್ಲಿ ಜಸ್ಟ್ ನಾವಷ್ಟೇ ಬೆಳೆಯುವುದಲ್ಲ, ಬೆಳೆಸಿ ಬೆಳೆಯುವಂಥ ಬಿಸ್ನೆಸ್ ಆಗಿರೋದ್ರಿಂದ ಪ್ರತಿಯೊಬ್ಬರನ್ನ ಬೆಳೆಸಬೇಕೆನ್ನುವಂಥ ಒಂದು ಸಂಕಲ್ಪ ತೊಡ್ಕೊಂಡು ಇವತ್ತು ನನ್ನ ಟೀಮಲ್ಲೂ ತುಂಬ ಖುಷಿ ಇದೆ. ಇವತ್ತು ಈ ಒಂದು ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಭಾಗದಲ್ಲೂ ಕೂಡ ನನ್ನ ಟೀಮ್ ಇರೋದು ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ನನ್ನ ಜೊತೆಯಲ್ಲಿ ತುಂಬ ಡೈರೆಕ್ಟರ್ ಇರ್ಬೋದು, ಸೀನಿಯರ್ ಡೈರೆಕ್ಟರ್, ಎಕ್ಸಿಕ್ಯೂಟಿವ್ ಡೈರೆಕ್ಟರ್, ಹಾಗೆ ನನ್ನ ಟೀಮಲ್ಲಿ ಕೂಡ ಇವತ್ತು ಐದು ಎಸ್ ಸಿ ಡಿ ಕೂಡ ಇವತ್ತಿದ್ದಾರೆ. ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಇವತ್ತು ನಾನಷ್ಟೇ ಇವತ್ತು ಫಿಫ್ಟಿ ಟು ಪ್ಲಸ್ ಇನ್ಕಮನ್ನು ಕೂಡ ಈ ಒಂದು ಮೋದಿಕೇರ್ ಒಂದು ಬಿಸ್ನೆಸ್ಸಲ್ಲಿ ಪಡ್ಕೊಂಡಿದ್ದೀನಿ. ತುಂಬ ಖುಷಿ ಇದೆ. ಜೊತೆಯಲ್ಲಿ ಇವತ್ತು ನನ್ನ ಜೊತೆಯಲ್ಲಿ ಕೂಡ five thousand, ten, twenty and twenty five, thirty ಕೂಡ ಒಂದಿಷ್ಟು ಲೀಡರ್ಸ್ ಕೂಡ ತಗೊಳ್ಳೋದು ತುಂಬ ಖುಷಿ ಇದೆ. ಯಾಕೆಂದರೆ ಹೊರಗಡೆ ಪ್ರಪಂಚದಲ್ಲಿ ನಾನಷ್ಟೇ ಬೆಳಿಬೋದಿತ್ತು, ಆದರೆ ಮೋದಿಕೇರ್ ಎನ್ನುವಂಥದ್ದು ಒಂದು ಆರೋಗ್ಯ ಭಾಗ್ಯ ಕೊಡತ್ತೆ, ಇನ್ನೊಂದು ಎಜುಕೇಷನ್ಸ್ ಕೊಡತ್ತೆ, ಇನ್ನೊಂದು ನಮಗೆ ಐಶ್ವರ್ಯವನ್ನು ಕೂಡ ನಮಗೆ ಸಿಗತ್ತಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಇವತ್ತು ನನ್ನ ಟೀಮಲ್ಲಿ ಸಾಕಷ್ಟು ಜನ ಕೂಡ ಶ್ರೀಲಂಕಾ ಕೂಡ ಕ್ವಾಲಿಫೈ ಆಗಿದ್ದಾರೆ, ತುಂಬ ಖುಷಿ ಇದೆ. ಹಾಗಾಗಿ ನಂದು ಕೂಡ ಶ್ರೀಲಂಕಾ ಕ್ವಾಲಿಫೈ ಆಗಿ ನಾವು ಕೂಡ ಎಲ್ಲರೂ ಟೀಮಿನ ಜೊತೆಯಲ್ಲಿ ಒಂದು ಶ್ರೀಲಂಕಾ ಟ್ರಿಪ್ಪಿಗೆ ಹೋಗ್ಬೇಕಂತ ಒಂದು ದೃಢ ಸಂಕಲ್ಪ. ಜೊತೆಯಲ್ಲಿ ಇವತ್ತು ಒಂದು ಕನಸನ್ನ ನೆರವೇರಿಸ್ಕೊಳ್ಬೇಕಂದ್ರೆ ಈ ಒಂದು ಮೋದಿಕೇರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು. ಯಾಕೆಂದ್ರೆ ಇವತ್ತು ನಾನು ಪಾರ್ಟ್ ಟೈಮಲ್ಲಿ, ಯಾಕೆಂದ್ರೆ ನನ್ನ ಹಸ್ಬೆಂಡ್ ಕೂಡ ಇವತ್ತು ರೈಲ್ವೆ ಎಂಪ್ಲಾಯ್, ನಾನು ಕೂಡ ಟೀಚರ್, ಇಬ್ಬರು ಸೇರಿ ಮಾಡ್ತಿರುವಂಥದ್ದು. ಇವತ್ತು ಇಷ್ಟು ಜಾಬ್ ಇದ್ರೂ ಕೂಡ ಇವತ್ತು ನಮ್ಮ ಕನಸನ್ನ ನೆರವೇರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಇವತ್ತು ನನ್ನ ಕನಸಿನ car Mahindra X U V three hundred ಹದಿನೈದು ಲಕ್ಷದ ಕಾರ್ ಕೂಡ ಈಗಾಗಲೇ ಬುಕ್ ಆಗಿದೆ. ಸದ್ಯದಲ್ಲೂ ಕೂಡ ತಗೊಳ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಇದಕ್ಕೆಲ್ಲ ಕಾರಣೀಭೂತರು ನನ್ನ ಹೆಮ್ಮೆಯ ಮಹಾಗುರುಗಳು ರವಿ ಸರ್.
ಎಷ್ಟು thanks ಹೇಳಿದ್ರು ಕಡಿಮೆ. ಹಾಗೆ ಸಂತೋಷ್ ಶೆಟ್ಟಿ ಸರ್, ಮಧುಸೂದನ್ ಶೆಟ್ಟಿ ಸರ್, ಎಲ್ಲರೂ ಕೊಟ್ಟಿರುವಂಥ ಒಂದು ಎಜುಕೇಷನ್ ಇವೆಂಟ್ಸ್ ಇಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಹಾಗೆ ಇವತ್ತು ನನ್ನ ಬಿಸ್ನೆಸ್ ಪಾರ್ಟ್ನರ್ಸ್ ಕೂಡ ನಾನು thanks ಹೇಳ್ತೇನೆ. ಯಾಕೆಂದರೆ ಆ ಒಂದು ಪಾರ್ಟ್ನರ್ಸ್ ಇವತ್ತು ನಮ್ಮ ಜೊತೆಯಲ್ಲಿ ಇರೋದಕ್ಕೆ ನಾವು ಇಷ್ಟೊಂದು ಸಕ್ಸಸ್ ಆಗಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಕುಲಕರ್ಣಿ ಸರ್ ಕೂಡ thanks ಹೇಳ್ತೇನೆ. ಯಾಕೆಂದರೆ ಇವತ್ತಿನ ಒಂದು ಸಂದರ್ಭದಲ್ಲಿ ನಮ್ಮ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ thank you, thank you so much.